ಲಕ್ಷ ಲಕ್ಷ ಕೊಟ್ಟರೆ ಕೈಗೆ ಬರುತ್ತೆ ಹೈಟೆಕ್ ಮಾರ್ಕ್ಸ್ ಕಾರ್ಡ್. ಓದಬೇಕಿಲ್ಲ, ಕಾಲೇಜಿಗೆ ಹೋಗಬೇಕಿಲ್ಲ, ಪರೀಕ್ಷೆ ಬರಿಬೇಕಿಲ್ಲ. ಮನೆಯಲ್ಲೇ ಯೂನಿವರ್ಸಿಟಿ, ಕಾಸು ಕೊಟ್ರೆ ಕೈಗೆ ಡಿಗ್ರಿ ಸರ್ಟಿಫಿಕೇಟ್. ಒರಿಜಿನಲ್ ಯೂನಿವರ್ಸಿಟಿಯಲ್ಲೂ ಸಿಗಲ್ಲ ಇಂಥ ಮಿರಿ ಮಿರಿ ಸರ್ಟಿಫಿಕೇಟ್. ದಾವಣಗೆರೆಯಲ್ಲೇ ಸೆಂಟರ್, ಕರ್ನಾಟಕದೆಲ್ಲೆಡೆ ಕೋಟಿ ಕೋಟಿ ಡೀಲ್. ಸಮಾಜ ಸೇವಕನ ಫೋಜು, ದಂಧೆಯೇ ಅಣಬೇರು ಶಿವಮೂರ್ತಿ ಹಕೀಕತ್ತು. ನೂರಾರು ವಿದ್ಯಾರ್ಥಿಗಳ ಬದುಕಿನ ಜೊತೆ ನಿವೃತ್ತ ಶಿಕ್ಷಕ ಶಿವಮೂರ್ತಿ ಚೆಲ್ಲಾಟ. ಸಾಕ್ಷಿ ಸಮೇತ ಕೋಟಿ ಕೋಟಿ ಲೂಟಿ ಬಯಲು ಮಾಡ್ತಿದೆ ಕೆಟಿವಿ. ಡೈರೆಕ್ಟ್ ಸರ್ಟಿಫಿಕೇಟ್ ನಕಲಿ ದಂಧೆಯ ಕರ್ಮಕಾಂಡ ನಿರೀಕ್ಷಿಸಿ ಅತಿ ಶೀಘ್ರದಲ್ಲಿ.